ಪಾಪ ನಮ್ಮ ಉಪಮುಖ್ಯಮಂತ್ರಿಗಳ ಸಹೋದರ ಚಾಣಾಕ್ಷ, ಚಾಣಾಕ್ಷ, ರಾಜಕಾರಣದ ಚಾಣಾಕ್ಷ ನಡೆಸಿದ್ರಪ್ಪ ಡೈರಿ ಚುನಾವಣೆನ. ಸೋತ್ ಬಿಡ್ತೀವಿ ಅಂತ ಬೈಕೆ ತೆಗೆದು ತೆಗೆದು ಸೊಸೈಟಿಗಳನ್ನ, ಹದಿನೇಳು ಸೊಸೈಟಿನ ಸೂಪರ್ ಸೀಡು ಚನ್ನಪಟ್ಟಣದಲ್ಲಿ ಹದಿನೇಳು ಸೊಸೈಟಿ, ಒಂದ ಎರಡ. ರಾಮನಗರದಲ್ಲಿ ಏನ್ ಮಾಡಿದ್ರಿ? ಮಾಗಡಿನಲ್ಲಿ ಏನ್ ಮಾಡಿದ್ರಿ? ಕನಕಪುರದಲ್ಲಿ ಓಹೋ ಯಾರು ಗಂಡೇ ಇಲ್ವಾ, ಅವಿರೋಧವಾಗಿ ಆಯ್ಕೆ ಆಗ್ಬಿಡ್ತಾ ಇದ್ರಾ? ಹಾಕಿಲ್ವಾ ಅಭ್ಯರ್ಥಿನ? ತೋರಿಸ್ತೀವಿ ಮುಂದಕ್ಕೆ. ಕನಕಪುರದಲ್ಲಿ ಕನಕಪುರ ತಾಲೂಕಿನ ಜನ ಸಾತ್ನೂರ್ ತಾಲೂಕಂತ ಏನ್ ಹಿಂದೆ ಇತ್ತು ಎಂಬತ್ತೈದನೇ ಇಸ್ವಿನಲ್ಲಿ ಡಿಲಿಮಿಟೇಷನ್ ಆಗ್ಲಿಕ್ಕಿಂತ ಮುಂಚಿತವಾಗಿ ಸನ್ಮಾನ್ಯ ದೇವೇಗೌಡರನ್ನ ಇದೇ ಕನಕಪುರ ಅಂತ ಇವತ್ತು ನಾವೇನ್ ತಾಲೂಕ್ ಮಾಡಿದ್ದೇವೆ, ತಾಲೂಕ ಕರಿತೇವೆ. ಕ್ಷೇತ್ರ ಪುನರ್ವಿಂಗಡಣೆ ಆದ್ಮೇಲೆ ಸಾತ್ನೂರ್ನಲ್ಲಿ ಜನ ಎಂಬತ್ತೈದರಲ್ಲಿ ದೇವೇಗೌಡರನ್ನ ಗೆಲ್ಸಿರ್ತಕ್ಕಂಥ ಉದಾಹರಣೆ ಇದೆ. ಒಂದ್ ಸಣ್ಣ ಉದಾಹರಣೆ ಕೊಡ್ತೇನೆ. ಕುಮಾರಣ್ಣನ ಪಂಚರತ್ನ ರಥಯಾತ್ರೆ ಕಾರ್ಯಕ್ರಮ ನಡೆದಂತ ಸಂದರ್ಭದಲ್ಲಿ ಕನಕಪುರಕ್ಕೆ ಕುಮಾರಣ್ಣವರು ಬೆಳಗ್ಗೆ ಹತ್ತು ಗಂಟೆಗೆ ಆಗಮಿಸ್ ಆಗಮಿಸ್ಬೇಕಾಗಿತ್ತು. ನಿಮ್ಗೆ ಗೊತ್ತಿದೆ, ಕುಮಾರಣ್ಣ ಅವರು ಎಲ್ಲೋದ್ರೂ ಕೂಡ ಜನಸಾಗರ, ಸ್ಪಂದಿಸ್ಬೇಕಾಗ್ತದೆ, ಸ್ಪಂದಿಸ್ತಕ್ಕಂಥ ಗುಣ ಬೆಳೆಸ್ಕೊಂಡಿದ್ದಾರೆ. ಹೋಗ್ಲಿಕ್ಕೆ ಸಂಜೆ ಏಳು ಗಂಟೆ ಕಣಣ ಕನಕಪುರಕ್ಕೆ. ನನ್ನ ಜೀವನದಲ್ಲಿ ಆ ಮಟ್ಟದ ಪ್ರೀತಿ ನಾನು ನೋಡ್ಲಿಲ್ಲ. ಹತ್ತು ಸಾವಿರ ಜನಕ್ಕಿಂತ ಹೆಚ್ಚಾಗೆ ಕುಮಾರಣ್ಣನ ಸಂಜೆ ಏಳು ಗಂಟೆವರೆಗೂ. ಏಕೆಂದ್ರೆ ಎಲ್ರಿಗೂ ಭಯದ ವಾತಾವರಣ, ಎಲ್ರಿಗೂ ಬೆದರಿಕೆ. ಏ ಇವತ್ತು ಯಾರೆಲ್ಲ ಹೋಗವನೆ ನಮ್ಮ ಪಂಚಾಯತಿಯಿಂದ, ಯಾರ ಹೋಗವನೆ ನಮ್ಮ ಬೂತಿಂದ, ಬರ್ಕ ಅವನ ಹೆಸರನ್ನ, ಹಾಕ ಅವನಿಗೆ ಫೋನು, ಹೇಳೋವನ್ಗೆ ಕೊಡೋವನ್ಗೆ ಧಮ್ಕಿ, ಒಯ್ತ್ಯಾ ಕುಮಾರಣ್ಣ ಬಂದವ್ರೆ ಅಂತ ಒಯ್ತ್ಯಾ? ಏ ನಿಮ್ ಧಮ್ಕಿಗೆ ನಿಮ್ಮ ಈ ಬೆದರಿಕೆಗೆ ಯಾರು ಹೆದರ್ತಕ್ಕಂಥ ಮಗ ಯಾರು ಇಲ್ಲ. ಅದರಲ್ಲೂ ಜನತಾದಳ ಪಕ್ಷದ ಕಾರ್ಯಕರ್ತರು ಎದುರ್ಕೊಳ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಹತ್ತು ಸಾವಿರ ಜನ ಸೇರಿದ್ರೆ ನಾವತ್ತು ಕನಕಪುರದಲ್ಲಿ ಸಂಜೆ ಏಳು ಗಂಟೆಗೆ. ಅದನ್ನ ಕಣ್ಣು ತುಂಬಿಸ್ಕೊಳ್ಳಕ್ಕೆ ಒಂದು ಆನಂದ, ಆ ಪ್ರೀತಿ, ಆ ವಿಶ್ವಾಸ, ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಅಪೇಕ್ಷೆಗಳು, ಇವೆಲ್ಲವನ್ನ ಇವತ್ತು ನಾವು ನಿಮ್ ಜೊತೆ ನಿಂತು ಮುಂದೆ ರಾಜ್ಯದ ಅಭಿವೃದ್ಧಿಗೆ ಕೈ ಜೋಡಿಸ್ಬೇಕಾಗ್ತದೆ. ಅಣ್ಣ, ನಾನು ಇವತ್ತು ಈ ರಾಜ್ಯ ಪ್ರವಾಸ ಮಾಡ್ತಾ ಇರ್ತಕ್ಕಂಥದ್ದು ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ. ನಾನು ಮೂರು ಚುನಾವಣೆ ಸೋಲಿನ ಬಗ್ಗೆ ನಾನು ತಲೆ ಕೆಡಿಸ್ಕೊಂಡಿಲ್ಲ. ಮುಂದೆ ನಾನು ಎಲ್ಲಿ ಚುನಾವಣೆ ನಿಲ್ಬೇಕು ಅಥವಾ ಚುನಾವಣೆ ನಿಲ್ತೀನ ಅಂತಕ್ಕಂಥದ್ರ ಬಗ್ಗೆ ಕೂಡ ನಾನು ಆಲೋಚನೆ ಮಾಡಿಲ್ಲ. ನನಗೆ ಇರ್ತಕ್ಕಂಥದ್ದು ಒಂದೇ ಒಂದೇ ಗುರಿ, ಜನತಾದಳ ಪಕ್ಷದ ಕಾರ್ಯಕರ್ತರು ಹಲವಾರು ವರ್ಷಗಳಿಂದ ಹಲವಾರು ದಶಕಗಳಿಂದ ಈ ಪಕ್ಷ ಕಟ್ಟು ಬೆಳೆಸಿದ್ದೀರಿ. ಯಾವುದೇ ನಿರೀಕ್ಷೆಗಳಿಲ್ಲ, ಯಾವುದೇ ಅಪೇಕ್ಷೆಗಳಿಲ್ಲ. ಬಹಳ ಅತ್ಯಂತ ಕಮ್ಮಿ ಅವಧಿಯ ಕಾಲ್ಗಡದಲ್ಲಿ ಕುಮಾರಣ್ಣ ಅವರ ಆಡಳಿತವನ್ನ ಏನ್ ಮಾಡಿದ್ರು. ಕುಮಾರಣ್ಣ ಅವ್ರ ಮನಸ್ಸಲ್ಲೂ ಒಂದು ನೋವಿದೆ.
ನಮ್ಮನ್ನ ಬೆಳೆಸ್ತಂತ ಕಾರ್ಯಕರ್ತರನ್ನ ನಾವು ಗುರುತಿಸ್ತಕ್ಕಂಥದ್ದು ಆಗ್ಲಿಲ್ವಲ್ಲ ಅಂತಕ್ಕಂಥದ್ದು. ಇವತ್ತು ಒಂದು ಮಾತನ್ನ ಹೇಳ್ತೇನೆ ನಮ್ಮ ಪಕ್ಷದ ಕಾರ್ಯಕರ್ತ ಬಂಧುಗಳಿಗೆ, ನಿಮ್ಮ ಗ್ರಾಮ ಪಂಚಾಯಿತಿ, ನಿಮ್ಮ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆಗಳು ಡಿಸೆಂಬರ್ ತಿಂಗಳಲ್ಲಿ ಗ್ರಾಮ ಪಂಚಾಯಿತಿ ಚುನಾವಣೆ ನಡಿಬೇಕಾಗಿದೆ. ತಯಾರಾಗಿ ಹಳ್ಳಿ ಹಳ್ಳಿಗಳಲ್ಲಿ ಜನಗಳ ಜೊತೆ ಇರಿ, ಜನಗಳ ಜೊತೆ ಬೆರೆಯೋಣ, ಜನಗಳ ಕಷ್ಟದಲ್ಲಿ ಅವ್ರ ಸುಖದಲ್ಲಿ ನಾವು ಪಾಲ್ದಾರರಾಗಿರೋಣ. ಜನ ನಮ್ಮನ್ನು ಗುರುತಿಸ್ತಾರೆ, ಈ ಪಕ್ಷ ನಿಮ್ಮನ್ನು ಗುರುತಿಸುತ್ತೆ. ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ nikhil kumaraswamy ನಿಮಗೆ ಭರವಸೆ ಕೊಡ್ತಾನೆ. ಇಲ್ಲಿ ಸುರೇಶ್ ಅಣ್ಣ ಇರ್ಬೋದು, ಅಂದಾನಿ ಸಾಹೇಬ್ರು ಇರ್ಬೋದು, ನಮ್ಮ ಎಚ್ ಟಿ ಮಂಜಣ್ಣ ಅವ್ರು ಇರ್ಬೋದು, ಯಾರೇ ಇರ್ಬೋದು, ಅಭ್ಯರ್ಥಿಗಳ ಜೊತೆ ಕೂತು ಚರ್ಚೆ ಮಾಡ್ತಾನೆ, ಅವಕಾಶಗಳು ಕಲ್ಪಿಸ್ಕೊಡ್ತೇವೆ. ಧೃತಿಗೆಡೋದು ಬೇಡ. ಇದು ನೀವು ಕಟ್ಟಿರ್ತಕ್ಕಂಥ ಪಕ್ಷ, ಇದು ನಿಮ್ಮ ಪಕ್ಷ, ಇದು ಕಾರ್ಯಕರ್ತರ ಪಕ್ಷ. ನಾಯಕರನ್ನ ಫ್ಯಾಕ್ಟ್ರಿಗಳು, ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ನಾಯಕರುಗಳನ್ನ ತಯಾರಿ ಮಾಡಿದ್ದೀರಿ ನೀವು, ನಾಯಕರುಗಳು ತಯಾರಿ ಮಾಡಿ ಕಳಿಸಿದ್ದೀರಿ. ಮುಂದಿನ ದಿನಗಳಲ್ಲಿ ಈ ಪಕ್ಷದಲ್ಲಿ ಶಾಸಕರಾಗ್ತಕ್ಕಂಥವ್ರನ್ನ ಪ್ರಾಮಾಣಿಕರನ್ನ ಗುರುತಿಸೋಣ, ಪ್ರಾಮಾಣಿಕರಿಗೆ ಅವಕಾಶ ಮಾಡ್ಕೊಳ್ಳೋಣ. ಅವನ ಹತ್ರ ದುಡ್ಡದೆ, ಅವನ ಹತ್ರ ಒಂದು ಐವತ್ತು ಕೋಟಿ ಇಟ್ಕೊಂಡವನೇ ಚುನಾವಣೆ ಮಾಡಕ್ಕೆ, ನಮಗಂತವ್ರು ಬೇಡ. ನಮಗ್ ಬೇಕಾಗಿರ್ತಕ್ಕಂಥದ್ದು ಪ್ರಾಮಾಣಿಕರು. ಯಾಕಂದ್ರೆ ನೀವು ದುಡ್ದಿರ್ತೀರಿ, ನೀವು ಕಷ್ಟ ಬಿದ್ದಿರ್ತೀರಿ, ನೀವು ಅವ್ರನ್ನ ಶಾಸಕರಾಗಿ ಮಾಡಿರ್ತೀರಿ. ಕೊನೆಗೆ ಪಕ್ಷಕ್ಕೆ ಮೋಸ ಮಾಡೋಗ್ತಕ್ಕಂಥದ್ದು ಅಷ್ಟೇ ಅಲ್ಲ, ಪಕ್ಷಕ್ಕೆ ಮೋಸ ಮಾಡ್ತಕ್ಕಂಥವ್ರು ಹೆತ್ತ ತಾಯಿಗೆ ಮೋಸ ಮಾಡ್ತಕ್ಕಂಥ ಅದಕ್ಕಿಂತಲೂ ಕಡೆ ಅಂತಕ್ಕಂಥದ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಈ ಮೂರು ವರ್ಷ ನಾನು ಯಾಕೆ ಈಗಲೇ ಬೀದಿಗೆ ಇಳಿದಿದ್ದೀನಿ ಅಂದ್ರೆ, ಚುನಾವಣೆ ಟೈಮ್ ಅದೇ, ಮುಂದಿನ ವಿಧಾನಸಭಾ ಚುನಾವಣೆ ನೋಡ್ಕೊಳ್ಳುವ. ಇವತ್ತು ನಾನು ಈ ಪಕ್ಷದ ಕಾರ್ಯಕರ್ತನಾಗಿ ಪಕ್ಷದ ವರಿಷ್ಠರು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರಿಗೆ ಇರ್ತಕ್ಕಂಥ ವಾಸ್ತವಾಂಶ ಅವ್ರ ಮುಂದೆ ಇಡ್ಬೇಕು. ಯಾರು ನಿಜಕ್ಕೂ ಕಷ್ಟಪಟ್ಟು ದುಡಿತಾವ್ರೆ, ಯಾರು ಹಿಂದುಳ್ಕೊಂಡವ್ರೆ ಪಾರ್ಟಿಲಿ, ಅವ್ರನ್ನ ಮುಂದೆ ಬರಕ್ ಬಿಡ್ತಾ ಇಲ್ಲ, ಅಂತವ್ರನ್ನ ಆಚೆ ತಗೊಬರ್ಬೇಕು.